ವಾಟರ್ ಪ್ರಾಬ್ಲಂ ಬೆಂಗಳೂರನ್ನ ಇನ್ನಿಲ್ಲದಂತೆ ಕಾಡ್ತಿದೆ. ಹಲವು ಏರಿಯಾಗಳಲ್ಲಿ ಕುಡಿಯೋ ನೀರಿಗೂ ತತ್ವಾರ ಶುರುವಾಗಿದೆ. ನೀರು ಕೊಡಿ ನೀರು ಕೊಡಿ ಅಂತ ಜನ ಬೀದಿಗಿಳಿದಿದ್ದಾರೆ. ಇನ್ನೊಂದೆಡೆ ಅನಾಥಾಶ್ರಮಗಳಿಗೂ ಜಲಕ್ಷಾಮ ತಟ್ಟಿದೆ. ಈ ಮಧ್ಯೆ ಬಿಸಿಲ ಬೇಗೆ ನಡುವೆ ಹವಾಮಾನ ಇಲಾಖೆ ಗುಡ್ ನ್ಯೂಸ್ ನೀಡಿದೆ.
ನೀರು ಕೊಡಿ, ನೀರು ಕೊಡಿ ಎಂದು ಹೋರಾಟ. ಖಾಲಿ ಬಿಂದಿಗೆಗಳನ್ನ ಹಿಡಿದು ಆಕ್ರೋಶ. ನಲ್ಲಿ ನೀರು ನೋಡಿ ಎಷ್ಟೋ ದಿನವಾಗಿದೆ. ಟ್ಯಾಂಕರ್ ನೀರೇ ಗತಿಯಾಗಿದೆ. ಸ್ನಾನ ಮಾಡೋಕೆ, ಬಟ್ಟೆ ಒಗೆಯೋಕೆ, ಕುಡಿಯೋಕೂ ನೀರಿಲ್ಲದ ಸ್ಥಿತಿ ಮನೆ ಮಾಡಿದೆ. ಶ್ರೀಗಂಧ ಕಾವಲ್ನಲ್ಲಿ ಜೀವಜಲಕ್ಕೆ ಪರದಾಟ. ನಿಮ್ಮ TV9 ರಾಜಧಾನಿಯಲ್ಲಿ ನೀರಿಲ್ಲ ನೀರಿಲ್ಲ ಎಂಬ ಅಭಿಯಾನದ ಮೂಲಕ ಜಲ ಸಂಕಷ್ಟ ಅನಾವರಣ ಮಾಡ್ತಿದೆ. ಇವತ್ತು ಶ್ರೀಗಂಧ ಕಾವಲ್ನ ಚಂದ್ರಶೇಖರ್ ಲೇಔಟ್ನ ಜಲಭವಣೆ ತೆರೆದಿಡ್ತು. ನೀರಿಲ್ಲದೆ ಇಲ್ಲಿನ ಜನರು ಖಾಲಿ ಬಿಂದಿಗೆ ಹಿಡಿದು ಪ್ರತಿಭಟನೆ ಮಾಡ್ತಿದ್ರು. ಒಂದು ತಿಂಗಳಿಂದ ಸರಿಯಾಗಿ ನೀರು ಬರ್ತಿಲ್ಲ, ಟ್ಯಾಂಕರ್ನವರು ದುಪ್ಪಟ್ಟು ಹಣ ಕೇಳ್ತಿದ್ದಾರೆ ಅಂತ ಆಕ್ರೋಶ ಹೊರಹಾಕಿದ್ರು.
ಟ್ಯಾಂಕರ್ ತೊಗೋಬೇಕಂದ್ರೆ 2000 ಕೊಡಬೇಕು, ಪೇ ಮಾಡಬೇಕು. ಅದು ಸರಿಯಾಗಿ ನೀರು ಇದು ಮಾಡ್ತಾ ಇಲ್ಲ. ಕಾವೇರಿ ವಾಟ್ರಂತೂ ಬರ್ತಾನೆ ಇಲ್ಲ ನಮಗೆ. ತುಂಬ ಪ್ರಾಬ್ಲಮ್ ಇದೆ ನಮಗಂತೂ. ಹೆಂಗೆ ಕೆಲಸ ಮಾಡ್ಬೇಕಂತಲೇ ಗೊತ್ತಾಗ್ತಾಯಿಲ್ಲ. ಮಕ್ಳನ್ನ ಸ್ಕೂಲ್ ಕಳಿಸ್ಬೇಕು, ಅವ್ರಿಗೂ ಹೆಂಗೆ ಎಕ್ಸಾಮ್ಸ್ ಟೈಮು. ನಾವು ಈ ಕಡೆ ನೀರಿಗೆ ನೋಡೋದಾ, ಯಾವ ಥರದ್ದು ಇದು ಅಂತಲೂ ಗೊತ್ತಾಗ್ತಾಯಿಲ್ಲ. ಅಷ್ಟೊಂದು ಪ್ರಾಬ್ಲಮ್ ಇದೆ ನಮಗೆ. ಆ ಥರ ಇದರಲ್ಲಿ ನಾವು ಇದು ಮಾಡ್ತಾಯಿದ್ದೀವಿ ಫುಲ್ಲು.
ಏರಿಯಾದ ಕೆಲವರು ಅಕ್ರಮವಾಗಿ ಸಿಎಂಸಿ ನೀರಿನ ಸಂಪರ್ಕ ಪಡೆದಿದ್ದಾರೆ. TV9ನಲ್ಲಿ ಈ ವರದಿ ಪ್ರಸಾರವಾಗ್ತಿದ್ದಂತೆ ದೌಡಾಯಿಸಿದ ಅಧಿಕಾರಿಗಳು ಸಮಸ್ಯೆ ಪರಿಹರಿಸೋ ಭರವಸೆ ನೀಡಿದ್ರು.
ದಿನ ಬಿಟ್ಟು ದಿನ ನೀರು ಕೊಟ್ಟರು ಇವ್ರು ಹೇಳ್ತಿರೋದೇನೋ ಕನ್ಸ್ಯೂಮರ್ಸು ನೀರು ಬರ್ತಾ ಇದೆ, ಆದರೆ ನಮಗೆ ಸಾಕಾಗ್ತಾ ಇಲ್ಲ, ಸಣ್ಣ ಬರ್ತಾ ಇದೆ ಅಂತ. ಇವ್ರಿಗೆ ಏನಾಗಿದೆ ಅಂದರೆ ಅಪ್ಪು ಪೋರ್ಷನ್ ಇರೋದ್ರಿಂದ ಸ್ವಲ್ಪ ಪ್ರೆಷರ್ ಕಮ್ಮಿ ಆಗಿದೆ. ನೆಕ್ಸ್ಟ್ ಟೈಮ್ ಸಪ್ಲೈಗೆ ನಾವು ಅಪ್ಪು ಪೋರ್ಷನ್ಗೆ ನಾವು ಪ್ರೆಷರ್ ಕೊಟ್ಟು ಸ್ವಲ್ಪ ಕೊಡೋಕೆ ವ್ಯವಸ್ಥೆ ಮಾಡ್ತೀನಿ.
ನೀರಿಲ್ಲದೆ ಅನಾಥಾಶ್ರಮಗಳು ಬಂದಾಗುವ ಆತಂಕ. ಅನಾಥಾಶ್ರಮಗಳಿಗೂ ನೀರಿನ ಅಭಾವ ತಲೆದೋರಿದೆ. ಲಗ್ಗೆರೆಯ ಆಸರೆ ಫೌಂಡೇಶನ್ನಲ್ಲಿ 200 ಮಕ್ಕಳು, ಹಿರಿಯರು ಆಶ್ರಯ ಪಡೆದಿದ್ದಾರೆ. ಆದ್ರೀಗ ಆಶ್ರಮಕ್ಕೆ ಸರಿಯಾದ ನೀರು ಪೂರೈಕೆಯಾಗ್ತಿಲ್ಲ. ಪ್ರತಿದಿನ 6,000 ಲೀಟರ್ ನೀರು ಬೇಕಂತೆ. ಬಿಡಬ್ಲ್ಯೂಎಸ್ಎಸ್ಬಿ ಅವರು ಒಂದು ಬಿಂದಿಗೆ ನೀರು ಕೊಡ್ತಿಲ್ವಂತೆ. ಟ್ಯಾಂಕರ್ ನೀರಿಗೆ ತಿಂಗಳಿಗೆ 36,000 ರೂಪಾಯಿ ಖರ್ಚಾಗ್ತಿದ್ದು ಆಶ್ರಮ ಮುಚ್ಚುವ ಆತಂಕ ಎದುರಾಗಿದೆ.
ಊಟ ಇಲ್ಲಾಂದರೆ ಹೆಂಗಾರ ಇದು ಮಾಡಿ ಭಿಕ್ಷೆತ್ಗೆ ಬಿಡ್ಬೋದು. ಈ ನೀರಿನ ವಿಷಯ ಬಂದಾಗ ಈ ಆಶ್ರಮನೇ ಬೇಡ ಅನ್ನೋ ಮಟ್ಟಕ್ಕೆ ನಾನು ಯೋಚನೆ ಮಾಡ್ಬಿಟ್ಟಿದ್ದೀನಿ ಸರ್. ಯಾಕೆಂದರೆ 192 ಜನ ಇದ್ದಾರೆ ಸರ್. ಸರ್ಕಾರ ಸಹ ಬೆಳಗ್ಗೆ ಒಂದು ಟ್ಯಾಂಕರ್ ಬರುತ್ತೆ, ರೋಡಿಗೆಲ್ಲ ಕೊಡ್ತಾರೆ, ನಮಗೆ ಕೊಡಲ್ಲ ಸರ್. ಕಾರಣ ಇವರು ವೋಟರ್ ಅಲ್ಲ ಅನ್ನೋ ಕಾರಣಕ್ಕೆ. ದಯವಿಟ್ಟು ಮಾನವೀಯತೆ ಇರಲಿ, ಭಾಳ ಕಷ್ಟ ಆಗಿದೆ.
ಬೆಂಗಳೂರಿನಲ್ಲಿ 3 ದಿನ ಮಳೆಯ ಮುನ್ಸೂಚನೆ. ಬೆಂಗಳೂರಿನಲ್ಲಿ ಗರಿಷ್ಠ ತಾಪಮಾನ 34 ಡಿಗ್ರಿ ಸೆಲ್ಸಿಯಸ್ ತಲುಪಿದೆ. ಈ ನಡುವೆ ಮುಂದಿನ 3 ದಿನಗಳ ಕಾಲ ಮಳೆಯಾಗುವ ಬಗ್ಗೆ ಹವಾಮಾನ ಇಲಾಖೆ ಸಂತಸದ ಸುದ್ದಿ ನೀಡಿದೆ. ಮಾರ್ಚ್ 25ರ ಬಳಿಕ ಮಳೆ ಸಂಭವವಿದೆ.
ಮಳೆ ಕೂಡ ಆಗುವಂಥ ಸಾಧ್ಯತೆ ಇದೆ. ಗುಡುಗು ಮಿಂಚುಗದೆ ಮಳೆ ಆಗುವಂಥ ಸಾಧ್ಯತೆ ಕೂಡ ಇದೆ. ಸೊ ಆ ಥರ ಮಳೆ ಆದರೆ ನಮಗೆ ಈ ಉಷ್ಣಾಂಶ ಸ್ವಲ್ಪ ಕಡಿಮೆ ಆಗುತ್ತೆ, ತಂಪಾಗುತ್ತೆ. ಏಪ್ರಿಲ್ ತಿಂಗಳು ಎಲ್ಲ ದಿನಗಳು ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಕೆಲವು ದಿನಗಳು ಗರಿಷ್ಠ ಉಷ್ಣಾಂಶನ ಹೇಳಿದ ಪ್ರಕಾರ ಈ ವಾಡಿಕೆಯಿಂದ ಒಂದು 2 ಡಿಗ್ರಿ ತನಕ ಹೆಚ್ಚು ವೃದ್ಧಿಯಾಗುವಂಥ ಸಾಧ್ಯತೆ ಕೂಡ ಇದೆ.
ಇವತ್ತು ಸಿಎಂ ಸಿದ್ದರಾಮಯ್ಯ ಕೂಡ ಬೆಂಗಳೂರಿನ ನೀರಿನ ಸಮಸ್ಯೆ ಪರಿಹಾರ ಕುರಿತು ಅಧಿಕಾರಿಗಳ ಜೊತೆ ಚರ್ಚಿಸಿದ್ರು. ಏನೇ ಹೇಳಿ ರಾಜಧಾನಿಯ ಜನ ನೀರಿಲ್ಲದೆ ಒದ್ದಾಡ್ತಿದ್ದಾರೆ. ಸರ್ಕಾರ ಇದಕ್ಕೆ ಯಾವ ಪರಿಹಾರ ಕೊಡುತ್ತೆ ನೋಡ್ಬೇಕು. Bureau report, TV9.